ಇನ್ನು ಎಷ್ಟೊತ್ತಾಗುತ್ತಪ್ಪ ಇವಳ್ದೆಲ್ಲ ಟೆಸ್ಟ್ ಎಲ್ಲ ಮುಗಿಯೋಷ್ಟೊತ್ತಿಗೆ? ಎಷ್ಟೊತ್ತಾಯಿತು ಬಂದು? ಡಾಕ್ಟ್ರೂ ಬರಲಿಲ್ಲ. ನಂದು ರಿಪೋರ್ಟ್ ಬಂತೋ ಇಲ್ವೋ? ನಂದೇನೋ ಬೇಗ ಆಯಿತು, ಇವಳ್ದೆ ಗಂಗಂದೆ ಯಾಕೋ ತಡ ಆಗ್ತೈತಲ್ಲ. ಏನಾಗಿತ್ತೋ ಏನೋ. ಸರ್, ನನ್ನ ರಿಪೋರ್ಟ್ ಬಂತಾ ಸರ್? ನನ್ನ ಹೆಂಡ್ತಿಗೆ ಇನ್ನೂ ಏನು ಟೆಸ್ಟ್ ಮಾಡ್ತಾ ಇದ್ದೀರಾ ಸರ್?
ಏನೂ ಇಲ್ಲ, ಒಂದೆರಡು ರಿಪೋರ್ಟ್ ಬರಬೇಕು. ನಿಮ್ಮ ಮಿಸ್ಸಸ್ಸು ಅಲ್ಲೇ ಒಳಗಡೆ ಕೂತಿದ್ದಾರೆ, ಬರ್ತಾರೆ. ಹಾಂ, ಕೂತ್ಕೊಂಡಿರ್ರಿ. ರಿಪೋರ್ಟ್ ಬಂದ ತಕ್ಷಣ ಇಬ್ರದ್ದು ಬರಲಿ. ನಿಮ್ದು ಬಂದಿದೆ, ಅವ್ರದ್ದು ಸ್ವಲ್ಪ ಬರೋದು ತಡ ಆಗುತ್ತೆ, ಜಾಸ್ತಿ ಟೆಸ್ಟ್ ಇದಾವಲ್ವಾ, ಅದಕ್ಕೋಸ್ಕರ. ಅದೆಲ್ಲ ಬಂದಮೇಲೆ ಏನು ತೊಂದರೆ ಇದೆ ಅಂತ ಹೇಳಿ ನಾವು ನೋಡಿಬಿಟ್ಟು ಹೇಳ್ತೀವಿ. ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು.
ಹೌದಾ ಸರ್? ಸರ್, ಏನಾನ ತೊಂದರೆನಾ ಸರ್?
ಅದು ರಿಪೋರ್ಟ್ ಬರಲಿ, ಗೊತ್ತಾಗುತ್ತೆ ಏನು ಅಂತನ. ಕೂತ್ಕೊಂಡಿರ್ರಿ, ನಿಮ್ಮ ಮಿಸ್ಸಸ್ಸು ಬರ್ತಾರೆ. ರಿಪೋರ್ಟ್ ಬಂದ ತಕ್ಷಣ ನಾನೇ ಬಂದು ಏನು ತೊಂದರೆ ಇದೆ ಅಂತೇಳಿ ಹೇಳ್ತೀನಿ. ಹಾಂ, ಕೂತ್ಕೊಳ್ಳಿ ಸ್ವಲ್ಪ.
ಸರ್, ಸ್ವಲ್ಪ ರಿಪೋರ್ಟ್ ಬೇಗ ಕೊಡಿ ಸರ್, ನಮಗೆ ಊರಿಗೆ ಹೋಗಬೇಕು, ಟೈಮ್ ಆಗುತ್ತೆ. ಏನು ತೊಂದರೆ ಆಗಿದೆಯೋ ಏನೋ ಅಂತನ ನನಗೂ ಸ್ವಲ್ಪ ಏನೋ ಆತಂಕ. ಹಾಗಾಗಿ ಸ್ವಲ್ಪ ರಿಪೋರ್ಟ್ ಬೇಗ ಕೊಡೋಕ್ಕೆ ಮಾಡಿ ಸರ್.
ಆಯಿತು, ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ, ಕೂತ್ಕೊಳ್ಳಿ.
ಏನಾಗಿದೆಯೋ ಏನು. ಈ ಗಂಗಾ ಬೇರೆ ಬರಲಿಲ್ವಲ್ಲಪ್ಪ.
ರೀ, ನಿಮ್ದೆಲ್ಲ ಟೆಸ್ಟ್ ಎಲ್ಲ ಮುಗೀತಾ?
ಅಯ್ಯೋ, ನಂದೆಲ್ಲ ಮುಗ್ದು ಆಲೇನೆ ಒಂದು ಕಾಲು ಗಂಟೆ ಆಯಿತು, ನಿಂದೇ ಲೇಟ್ ಆಗಿದ್ದು. ಏನೇನು ಮಾಡಿದ್ರು, ಏನು ಟೆಸ್ಟ್ ಮಾಡಿದ್ರು? ಹಾಂ,
ಏನೋ ಸ್ಕ್ಯಾನಿಂಗ್ ಮಾಡಿದ್ರು, ಆಮೇಲೆ ಬ್ಲಡ್ ತಗೊಂಡ್ರು ಒಂದೆರಡು ಸಲನ. ಇನ್ನು ಏನೇನೋ ಕೇಳ್ತಾ ಇದ್ರು. ಹೇಳ್ದೆ, ಅದೇ ಇನ್ನೊಂದ್ಸಲ ಅಬಾರ್ಷನ್ ಆಗಿತ್ತು, ಈ ಥರ ಟ್ಯಾಬ್ಲೆಟ್ಸ್ ತಗೊಂಡೆ ಅಂತನ. ಅದಕ್ಕೆ ಎಲ್ಲ ಚೆಕ್ ಮಾಡಿದ್ರು ಡಾಕ್ಟ್ರು. ರಿಪೋರ್ಟ್ ಬರೋಕ್ಕೆ ಒಂದು ಸ್ವಲ್ಪ ಹೊತ್ತಾಗುತ್ತೆ, ಕೂತ್ಕೊಂಡಿರಿ ಹೊರಗಡೆ ಅಂತ ಹೇಳಿದ್ರು. ಏನಾಗುತ್ತೋ ಏನೋ ಅಂತ ಭಯ ಆಗ್ತಿದೆ ಕಣ್ರಿ.
ಭಯ ಯಾಕೆ ಪಡ್ತೀಯ, ಬಾ ಗಂಗಾ, ನೋಡೋಣ ಏನಾಗುತ್ತೆ ಅಂತನ. ರಿಪೋರ್ಟ್ ಬಂದಮೇಲೆ ಗೊತ್ತಾಗುತ್ತೆ ಏನು ಮಕ್ಕಳಾಗಕ್ಕೆ ಏನು ತೊಂದರೆ ಐತೆ ಏನು ಎತ್ತ ಅಂತನ.
ಹೇಗೋ ನೀವು ಇಲ್ಲಿಗೆ ಬಂದಿದ್ದಕ್ಕೆ ಸರಿ ಆಯ್ತು. ಇಲ್ದಿದ್ರೆ ಮತ್ತೆ ಗಂಡನ ಒಂದ್ಸರಿ ಕರ್ಕೊಂಬರಮ್ಮ ಅಂತ ಹೇಳ್ತಾ ಇದ್ರು ಅನ್ಸುತ್ತೆ. ಗಂಡ ಹೆಂಡತಿ ಇಬ್ರು ಬರಬೇಕು ಅಂತ ಹೇಳಿದ್ರು.
ಈಗ ಬಂದಿದ್ದೀನಲ್ಲ ಅದಕ್ಕೇನೆ. ನೋಡೋಣ ಬಾ, ಯಾರಿಗೇನು ತೊಂದರೆ ಐತೆ ಅಂತನ.
ಏನಾಗುತ್ತೋ ಏನೋ.
ನೋಡೋಣ ಇರು, ರಿಪೋರ್ಟ್ ಬರಲಿ, ಏನು ಹೇಳ್ತಾರೆ ಅಂತನ ಡಾಕ್ಟ್ರು. ಕೂತ್ಕೋ.
ಅಯ್ಯೋ, ನನಗೆ ಕುತ್ಕೊಂಬಕ್ಕೆ ಮನ್ಸಿಲ್ಲ. ಇರ್ರಿ, ಡಾಕ್ಟ್ರು ಬರಲಿ, ಅಲ್ಲಿವರೆಗೂ ನಿಂತ್ಕೊಂಡೇ ಇರೋಣ. ಏನು ಎತ್ತ, ರಿಪೋರ್ಟಲ್ಲಿ ಏನು ಬಂದಿದೆ, ಏನಾದ್ರು ತೊಂದರೆನಾ ಅಥವಾ ಏನು ತೊಂದರೆ ಇಲ್ವಾ ಅಂತ ಹೇಳಿ ಕೇಳ್ಕೊಂಬಿಟ್ಟು ಹೋಗೋಣ. ರೀ, ಡಾಕ್ಟ್ರು ಬಂದು ರಿಪೋರ್ಟ್ ಬಂದಿರಬೇಕು, ಕೇಳ್ಕೊಂಬಿಟ್ಟು ಹೋಗೋಣ ಇರಿ.
ಸರ್, ಇಬ್ರದ್ದು ರಿಪೋರ್ಟ್ ಬಂತಾ?
ಹೌದು ಸೂರ್ಯ ಅವರೇ, ಇಬ್ರದ್ದು ರಿಪೋರ್ಟ್ ಬಂದಿದೆ, ಅದಕ್ಕೆ ಹೇಳೋಣ ಅಂತ ಬಂದೆ.
ಹೌದಾ ಸರ್? ಸರ್, ಏನು ತೊಂದರೆ ಇಲ್ಲ ತಾನೇ? ಹಾಂ, ನನಗೂ ನಮ್ಮ ಯಜಮಾನ್ರಿಗೂ ನಮಗೆ ಮಕ್ಕಳಾಗೋದಕ್ಕೆ ಏನು ತೊಂದರೆ ಇಲ್ಲ ತಾನೇ? ಏನಾರ ತೊಂದರೆ ಇದೆಯಾ ಹೇಳಿ ಸರ್. ಏನೂ ಇಲ್ಲ ತಾನೇ? ಹಾಂ ಸರ್, ಹೇಳಿ ಸರ್, ನಮಗಂತೂ ಗಾಬರಿ ಆಗ್ತಿದೆ.
ಸ್ವಲ್ಪ ಸಮಾಧಾನ ಮಾಡ್ಕೊಳಮ್ಮ, ಹೇಳ್ತೀನಿ.
ನೀವು ಏನೋ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ ಅಂತ ಹೇಳಿದ್ರಲ್ವಾ ಮುಂಚೆ ಒಂದು ಸಲ ನೀವು ಪ್ರೆಗ್ನೆನ್ಸಿ ಆದಾಗ?
ಹೌದು ಸರ್, ಅವಾಗ ನನಗೆ ಈಗಲೇ ಮಗು ಬೇಡ ಅಂತ ಅನ್ನಿಸ್ಬಿಟ್ಟಿತ್ತು, ಅದಕ್ಕೆ ಟ್ಯಾಬ್ಲೆಟ್ಸ್ ತಗೊಂಡಿದ್ದೆ, ಹಂಗಾಗಿ ಅಬಾರ್ಷನ್ ಆಗಿತ್ತು. ಅದರಿಂದ ಏನಾರ ಸಮಸ್ಯೆನಾ ಸರ್?
ಅದು ನಿಮ್ಗೆ ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೀವು ಯಾರು ಡಾಕ್ಟ್ರನ್ನ ಕೇಳಿ ತೊಗೊಂಡಿದ್ರ ಸಜೆಷನ್ ಮೇಲೆ, ಅಥವಾ ನೀವೇ ಏನಾದ್ರೂ ಯಾರನ್ನ ನಿಮ್ಮ ಫ್ರೆಂಡ್ಗಳ ಹತ್ರ ಕೇಳಿಬಿಟ್ಟು ತೊಗೊಂಡಿದ್ರು ಟ್ಯಾಬ್ಲೆಟ್ಸಾ?
ಏನೂ ಇಲ್ಲ ಸರ್, ಹೀಗೆ ಮೊಬೈಲಲ್ಲಿ ನೋಡಿಕೊಂಡು ಅದನ್ನು ತಗೊಂಡಿದ್ದೆ ಟ್ಯಾಬ್ಲೆಟ್ಸು. ಯಾಕೆ ಸರ್, ಏನಾರ ಸಮಸ್ಯೆನಾ? ಹಾಂ, ಹೇಳಿ ಸರ್.
ಅದು ಸೂರ್ಯ ಅವರೇ, ನಿಮ್ಮದು ಏನೂ ತೊಂದರೆ ಇಲ್ಲ, ನೀವು ನಿಮಗೆ ಮಕ್ಕಳಾಗೋದಕ್ಕೆ ಯಾವ ತೊಂದರೆ ಇಲ್ಲ, ನೀವು ತಂದೆ ಆಗ್ಬೋದು. ಆದರೆ ನಿಮ್ಮ ಮಿಸ್ಸಸ್ ಇದ್ದಾರಲ್ಲ, ಇವ್ರಿಗೆ ಸ್ವಲ್ಪ ಗರ್ಭಾಶಯದಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಹಾಂ, ಅದಕ್ಕೆ ನಿಮಗೆ ಮಗು ಆಗ್ತಾ ಇಲ್ಲ. ಮುಂದೆ ಮಗು ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ.
ಸರ್, ಏನು ಹೇಳ್ತಾ ಇದ್ದೀರಾ ಸರ್? ನನಗೆ ಮಗು ಆಗಲ್ವಾ? ಏನು ಸಮಸ್ಯೆ ಆಗಿದೆ ಸರ್? ಸರ್ ಹೇಳಿ ಸರ್, ನನಗೆ ಮಗು ಆಗಲ್ವಾ? ಅಲ್ಲ, ಟ್ಯಾಬ್ಲೆಟ್ಸ್ ತಗೊಂಡಿದ್ದಕ್ಕೆ ತೊಂದರೆ ಆಯ್ತಾ?
ಏನು ಹೇಳ್ತಾ ಇದ್ದೀರಾ ಸರ್? ಗಂಗನಿಗೆ ಇನ್ಮೇಲೆ ಮಕ್ಕಳು ಆಗಲ್ವಾ? ಹಾಂ, ಏನು ಸಮಸ್ಯೆ ಸರ್?
ಹೌದು ಸೂರ್ಯ ಅವರೇ, ನಿಮ್ಮ ಮಿಸ್ಸಸ್ಸು ಆವಾಗ ಮುಂಚೆ ಟ್ಯಾಬ್ಲೆಟ್ಸ್ ತೊಗೊಂಡಿದ್ರಲ್ಲ, ಅಬಾರ್ಷನ್ ಟ್ಯಾಬ್ಲೆಟ್ಸು, ಅದರಿಂದನ ಅವ್ರ ಗರ್ಭಾಶಯದಲ್ಲಿ ಸ್ವಲ್ಪ ಸೋಂಕಾಗ್ಬಿಟ್ಟು ಅದಕ್ಕೆ ಇವ್ರಿಗೆ ಮಕ್ಕಳಾಗ್ತಾ ಇಲ್ಲ.
ಏನ್ ಡಾಕ್ಟ್ರೆ ಹಿಂಗೆ ಹೇಳ್ತಾ ಇದ್ದೀರಾ? ಹಾ, ನೀವು ಹೇಳ್ತಾ ಇರೋದು ನಿಜನಾ? ನನ್ನ ಈ ಗರ್ಭಾಶಯದಲ್ಲಿ ತೊಂದರೆ ಆಯ್ತಾ?
ಹೌದಮ್ಮ, ನೀನು ಟ್ಯಾಬ್ಲೆಟ್ಸ್ನ ಡಾಕ್ಟ್ರನ್ನ ಸಜೆಷನ್ ತೊಗೊಂಬಿಟ್ಟು ತಗೋಬೇಕೋ ಬೇಡೋ ಅಂತ ಹೇಳ್ಬಿಟ್ಟು ತಗೋಬೇಕಾಗಿತ್ತು. ನೀವು ಯಾರ ಸಜೆಷನ್ನು ತಗೊಳ್ದೆ ಸುಮ್ಮನೆ ಮೊಬೈಲಲ್ಲಿ ನೋಡಿಕೊಂಡು ಮಾಡಿರೋದ್ರಿಂದ ನಿಮಗೆ ಎಫೆಕ್ಟ್ ಆಗಿದೆ. ಹಾಂ.
ಅಂದ್ರೆ ಸರ್, ಇನ್ ಮುಂದಕ್ಕೆ ನನಗೆ ಮಕ್ಕಳಾಗೋ ಚಾನ್ಸ್ ಇಲ್ವಾ? ಹೇಳಿ ಡಾಕ್ಟ್ರೇ.
ಇಲ್ಲಮ್ಮ, ನಿನಗೆ ರಿಪೋರ್ಟ್ ಎಲ್ಲ ಚೆಕ್ ಮಾಡಿದ್ವಿ, ಎಲ್ಲ ರಿಪೋರ್ಟಲ್ಲೂ ನೆಗೆಟಿವೇ ಬಂದಿದೆ. ಹಾಂ, ನಿಮಗೆ ಮಗು ಆಗೋ ಸಾಧ್ಯತೆ 75% ಇಲ್ಲಮ್ಮ. ಹಾಂ, ಇನ್ನು 25% ಏನಾದರೂ ಪವಾಡ ನಡೆದು ಆದರೆ ಆಗ್ಬೋದು, ಆದ್ರೂ ನಿಮಗೆ ತೊಂದರೆ ತಪ್ಪಿದ್ದಲ್ಲ. ಇಷ್ಟನ್ನು ಮಾತ್ರ ಹೇಳಬಲ್ಲೆ. ಮುಂದೆ ನೀವು ಮಕ್ಕಳು ಮಾಡ್ಕೋಬೇಕು ಅಂತಂದ್ರೂ ನಿಮಗೆ ಮಕ್ಕಳಾಗೋ ಸಾಧ್ಯತೆ ತೀರಾ ಕಡಿಮೆ. ಹಾಂ, 75% 80% ನಿಮಗೆ ಮಕ್ಕಳಾಗೋ ಚಾನ್ಸಸ್ಸು ಕಡಿಮೆ.
ಏನು ಡಾಕ್ಟ್ರೆ ಹಿಂಗೆ ಹೇಳ್ತಾ ಇದ್ದೀರಾ? ಹಾಂ, ಅದಕ್ಕೆ ಏನು ಟ್ರೀಟ್ಮೆಂಟ್ ಇಲ್ವಾ? ಏನನ್ನ ಟ್ರೀಟ್ಮೆಂಟ್ ಕೊಟ್ಟು ನಮಗೂ ಮಕ್ಕಳಾಗೋ ಥರ ಏನಾನ ಮಾಡಿ ಡಾಕ್ಟ್ರೆ. ಟ್ರೀಟ್ಮೆಂಟ್ ಕೊಟ್ಟು ಏನಾನ ಔಷಧಿನೋ ಟ್ಯಾಬ್ಲೆಟ್ಸೋ ಇಂಜೆಕ್ಷನ್ನೋ ಏನಾದರೂ ಇರುತ್ತೆ ತಾನೇ? ಹಾಂ, ಏನನ್ನ ಪ್ರಾಬ್ಲಮ್ ಆದರೆ ಅದಕ್ಕೆ ಸೊಲ್ಯೂಷನ್ ಅಂತ ಇರಲೇಬೇಕಲ್ವಾ?
ಸೊಲ್ಯೂಷನ್ ಎಲ್ಲದಕ್ಕೂ ಇರಲ್ಲಪ್ಪ ಸೂರ್ಯ ಅವರೇ. ನೋಡಿ, ಕೆಲವೊಂದಕ್ಕೆ ಸೊಲ್ಯೂಷನ್ ಇರೋದಿಲ್ಲ. ಹಾಂ, ಮೊದಲು ನಾವು ಏನೇ ಕೆಲಸ ಮಾಡಬೇಕಂದಾಗ ಈ ನಮ್ಮ ಬಾಡಿಗೆ ಸಂಬಂಧಪಟ್ಟಂಗೆ ನಾವೇ ಏನೋ ಡಿಸಿಷನ್ ತೊಗೊಳಕ್ಕೆ ಹೋಗ್ಬಾರ್ದು. ಡಾಕ್ಟ್ರು ಅಂತೇಳಿ ಓದಿ MBBS ಮಾಡಿಬಿಟ್ಟು ಟ್ರೈನಿಂಗ್ ಮಾಡಿಬಿಟ್ಟು ಆಮೇಲೆ ಬಂದಿರ್ತೀವಿ ನಾವೆಲ್ಲ. ಅದು ಬಿಟ್ಬಿಟ್ಟು ನೀವೇ ಏನೋ ಒಂದು ಯೋಚನೆ ಮಾಡಿ ಮೊಬೈಲಲ್ಲಿ ನೋಡಿ ಫ್ರೆಂಡ್ಸ್ನ ಎಲ್ಲ ಕೇಳಿಬಿಟ್ಟು ನಿಮ್ಮ ಪಾಡಿಗೆ ನೀವು ಮಾಡಿಕೊಂಡ್ರೆ, ಹಾಂ, ಅದೇ ಈ ಥರ ಸೈಡ್ ಎಫೆಕ್ಟ್ ಆಗುತ್ತೆ. ನೋಡಿ, ನಿಮಗೆ ಯಾವ ರೀತಿ ಪ್ರಾಬ್ಲಮ್ ಆಗಿದೆ ಅಂದರೆ ನಿಮ್ಮ ಮುಂದಕ್ಕೆ ಮಕ್ಕಳು ಆಗೋ ಸಾಧ್ಯತೆ ತೀರಾ ತೀರಾ ಕಡಿಮೆನೇ. ಹಾಂ.
ಸರ್, ಹೀಗಂದ್ರೆ ಹೆಂಗೆ ಸರ್? ನೀವೇ ಹಿಂಗಂದ್ರೆ ಏನಾದ್ರೂ ಇದ್ದೇ ಇರುತ್ತೆ. ಏನೋ ಮಾಡಿ ಸರ್, ನನಗೂ ಮಗು ಬೇಕು. ಅಯ್ಯೋ, ನಾನು ಮಾಡಿರೋ ಎಡವಟ್ಟಿಂದನ ಇಷ್ಟು ದೊಡ್ಡ ತೊಂದರೆ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಸರ್. ಈ ಥರ ಆಗುತ್ತೆ ಅಂದಿದ್ರೆ ನಾನು ಆ ಥರ ಎಲ್ಲ ಟ್ಯಾಬ್ಲೆಟ್ಸೇ ತಗೋತಾ ಇರಲಿಲ್ಲ ಸರ್. ದಯವಿಟ್ಟು ನನಗೆ ಮಗು ಆಗೋ ಥರ ಏನಾದ್ರು ಟ್ರೀಟ್ಮೆಂಟ್ ಕೊಡಿ ಸರ್.
ಅಯ್ಯೋ, ಆ ಥರ ಟ್ರೀಟ್ಮೆಂಟ್ ಏನಾದರೂ ಇದ್ದಿದ್ರೆ ನಾವು ಕೊಡ್ತಾ ಇರಲಿಲ್ವಾ ಹೇಳಿ? ಹಾಂ, ನಮಗೂ ಅರ್ಥ ಆಗುತ್ತೆ ಜನಗಳ ಕಷ್ಟ ಏನು ಅಂತನ. ಆದರೆ ಈ ನಾವು ಕೊಡೋ ಟ್ರೀಟ್ಮೆಂಟಿಂದ ನಿಮಗೆ ಮಗು ಆಗುತ್ತೆ ಅನ್ನೋ ನಂಬಿಕೆ ಇಲ್ಲಮ್ಮ. ಹಾಂ, ಸುಮ್ಮನೆ ಟ್ರೀಟ್ಮೆಂಟ್ ತೊಗೋಬೋದು ಅಷ್ಟೇ. ಬೇಕು ಅಂದರೆ ಬೇಕಂದರೆ ಮೆಡಿಸನ್ ಎಲ್ಲ ಬರ್ಕೊಡ್ತೀನಿ, ಅದೆಲ್ಲ ತೊಗೊಳ್ಳಿ, ನೋಡೋಣ ಒಂದು ಪ್ರಯತ್ನ. ಹ್ಞೂ.
ಸರ್, ಹಂಗೆ ಹೇಳ್ಬೇಡಿ ಸರ್. ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಈಗಲೇ ನನಗೆ ನಮ್ಮಮ್ಮನ ಮನೇಲಿ, ನಮ್ಮ ಅತ್ತೆ ಮನೇಲಿ ಎಲ್ಲರೂ ಬೈತಾ ಇದ್ದಾರೆ, ಆಗಿರೋ ಮಗುನ ನೀನೇ ಕೈಯಾರೆ ಕಳ್ಕೊಂಡೆ ಅಂತ. ಈ ಥರ ನನಗೆ ಮತ್ತೆ ಮಗು ಆಗಲ್ಲ ಅಂತ ಗೊತ್ತಾದ್ರೆ ಏನೂ ಇಲ್ಲ, ನಮ್ಮ ಮನೇಲಿ ನನಗೊಂದು ಸ್ವಲ್ಪನೂ ಮರ್ಯಾದೆ ಕೊಡಲ್ಲ, ಗೌರವ ಕೊಡಲ್ಲ. ದಯವಿಟ್ಟು ಹಂಗೆಲ್ಲ ಹೇಳ್ಬೇಡಿ ಸರ್. ಏನಾದರೂ ಮಾಡಿ ಸರ್ ದಯವಿಟ್ಟು.
ಗಂಗಾ, ಗಂಗಾ, ಅಳಬೇಡ, ಸುಮ್ಮನಿರು. ಹತ್ರ ಏನು ಬರಂಗಿಲ್ಲ ಈಗ. ಹಾಂ, ಅವಾಗ ನಮ್ಮ ಮಾತು ಕೇಳಲಿಲ್ಲ, ನನಗೂ ಒಂದು ಮಾತು ಕೇಳ್ದಲೇನೆ ಟ್ಯಾಬ್ಲೆಟ್ಸ್ ತಗೊಂಡು ಆ ಭಾಷಣ ಆಗೋ ಥರ ಮಾಡಿಕೊಂಡೆ. ಈಗ ಏನು ಪ್ರಯೋಜನ ಹೇಳು? ಹಾಂ, ನಿನ್ನ ಕೈಯಾರೆ ನೀನೇ ಹಾಳು ಮಾಡ್ಕೊಂಡಿದೀಯ. ಹಾಂ, ಈಗ ಡಾಕ್ಟ್ರನ್ನ ಕೇಳಿದ್ರೆ ಅವ್ರು ಏನು ಮಾಡ್ತಾರೆ? ಹಾಂ, ಅದಕ್ಕೆ ಮತ್ತೀಗ ಏನಾದರೂ ಮಾಡಬೇಕು ಅಂದಾಗ ಹಿಂದೆ ಮುಂದೆ ಯೋಚನೆ ಮಾಡಿ ಮಾಡಬೇಕು ಅಂತ ಹೇಳೋದು. ಈಗ ಹತ್ರ ಏನು ಪ್ರಯೋಜನ ಇಲ್ಲ. ಸುಮ್ಮನಿರು.
ಹೌದಮ್ಮ ಗಂಗಾ, ಅಳಬಾರ್ದು, ಸುಮ್ಮನೆ ಇರಿ, ನೋಡೋಣ. ಟ್ಯಾಬ್ಲೆಟ್ಸು ಮತ್ತು ಇಂಜೆಕ್ಷನ್ನು ಎಲ್ಲ ಬರ್ಕೊಡ್ತೀವಿ, ತೊಗೊಳ್ಳಿ ಟ್ಯಾಬ್ಲೆಟ್ಸು, ಆಮೇಲೆ ಇಂಜೆಕ್ಷನ್ ತೊಗೊಳ್ಳಿ. ವಾರಕ್ಕೆ ಒಂದು ಇಂಜೆಕ್ಷನ್ ಬರ್ಕೊಡ್ತೀವಿ, ಅದನ್ನು ನಿಮ್ಮೂರಲ್ಲೇ ತೊಗೊಳ್ಳಿ. ಅಲ್ಲೇ ಯಾವುದಾದ್ರೂ ನರ್ಸ್ ಅಲ್ಲ ನರ್ಸ್ಗಳು ಅಥವಾ ಡಾಕ್ಟರ್ ಇದ್ದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಲ್ಲೇ ತೊಗೊಳ್ಳಿ, ಇಂಜೆಕ್ಷನ್ ಮಾಡ್ಕೊಡ್ತೀನಿ. ಅದರಿಂದ ನಿಮಗೆ ಮಗು ಆಗೋ ಸಾಧ್ಯತೆ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ, ಆದರೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಷ್ಟೇ. ಹ್ಞೂ.
ಸರಿ ಡಾಕ್ಟ್ರೆ, ನೀವು ಮೆಡಿಸಿನ್ ಎಲ್ಲ ತಂದ್ಕೊಡಿ, ನಾವು ಅಲ್ಲೇ ಟ್ರೀಟ್ಮೆಂಟು ಮೆಡಿಸಿನ್ ಎಲ್ಲ ತಗೊತೀವಿ.
ಸಮಾಧಾನ ಮಾಡ್ಕೊಳ್ಳಿ ಗಂಗಾ ಅವರೇ. ಹ್ಞೂ ಸರಿ, ನಿಮಗೆ ಮೆಡಿಸಿನ್ನು ಮತ್ತು ಇಂಜೆಕ್ಷನ್ನು ಟ್ಯಾಬ್ಲೆಟ್ಸು ಟಾನಿಕ್ ಎಲ್ಲ ಬರ್ಕೊಡ್ತೀನಿ, ತೊಗೊಳ್ಳಿ. ಹ್ಞೂ, ನೋಡೋಣ. ಇದು ತೊಗೊಳ್ಳಿ ನಿಮ್ಮ ರಿಪೋರ್ಟು. ನರ್ಸ್, ಇವರಿಗೆ ಮೆಡಿಸಿನ್ನು ಮತ್ತು ಟ್ಯಾಬ್ಲೆಟ್ಸು ಬರ್ದಿತ್ತಿದ್ನಲ್ಲ, ಚೀಟಿ ತಗೊಂಬಂದು ಕೊಡಿ. ಹಾಂ.
ಗಂಗಾ, ಅಳಬೇಡ, ಸುಮ್ಮನಿರು. ನೋಡೋಣ, ಮೆಡಿಸಿನ್ ಕೊಡ್ತಾರಂತಲ್ಲ, ಅದರಿಂದ ಏನಾದ್ರೂ ಮಕ್ಕಳಾಗ್ತವೇನೋ. ಎಲ್ಲನ ನಿನ್ನಿಂದಾನೇ ಆಗಿದ್ದು.
ಅಯ್ಯೋ ರೀ, ನನ್ನ ತಪ್ಪಾಯ್ತು ಕಣ್ರಿ. ನನಗೆ ಈ ಥರ ಎಲ್ಲನ ಆಗುತ್ತೆ ಅಂತ ಅನ್ಕೊಂಡಿಲ್ಲ. ಎಷ್ಟೋ ಜನ ಇದೆಲ್ಲ ಟ್ಯಾಬ್ಲೆಟ್ಸ್ ತಗೊಂತಾರೆ ಅಲ್ವಾ, ಮಗು ಬೇಡ ಅಂತನ. ಅದಕ್ಕೆ ನಾನು ಅದೇ ಥರ ತಗೊಂಡೆ ಬಿಡು, ನಮ್ಗೇನು ಮಕ್ಕಳಾಗ್ತವೆ, ನಮ್ಗೇನು ನನ್ಗೆ ಯಾವ ತೊಂದರೆನೂ ಇಲ್ಲ ಅಂತನ. ಆದ್ರೆ ಈ ಥರ ಆಗುತ್ತೆ ಅಂತ ನನ್ಗೆ ಹೆಂಗ್ ಗೊತ್ತು?
ಅದೇನೋ ಹೇಳ್ತಾರಲ್ಲ, ಯೋಚನೆ ಮಾಡದೆ ಇಂಥವೆಲ್ಲ ಮಾಡಿದ್ರೆ ಹಿಂಗೆ ಆಗೋದು.
ನೋಡು ಈಗ ನನಗೇನು ಯಾವಾಗ ಬೇಕಂದ್ರೆ ಅವಾಗ ಮಕ್ಕಳಾಗ್ತವೆ, ನಮಗೇನು ತೊಂದರೆ ಇಲ್ಲ, ಹಂಗೆ ಹಿಂಗೆ ಅಂತ ಅತ್ತಿಗೆನೆ ಆಡ್ಕಂತಿದ್ದೆ. ಈಗ ನೋಡು, ಅವರಿಗೆ ಮಗು ಆಗ್ತೈತೆ, ನಿನಗೆ ಮಕ್ಕಳಾಗೋ ಭಾಗ್ಯನೇ ಕಳ್ಕೊಂಡಿದ್ಯಾ ನೀನು. ಅದಕ್ಕೆ ಮತ್ತೀಗ ಹಿಂದೆ ಮುಂದೆ ಯೋಚನೆ ಮಾಡ್ದಲೇನೆ ಯಾರ ಹತ್ರ ಏನು ಮಾತಾಡೋಕೆ ಹೋಗ್ಬಾರ್ದು, ಏನು ಮಾಡೋಕ್ಕೂ ಹೋಗ್ಬಾರ್ದು. ಹಾಂ, ಯೋಚನೆ ಮಾಡಬೇಕು. ನಿಂತ್ಕೋ ಗಂಗಾ, ಬರ್ತೀನಿ ನಾನು. ಡಾಕ್ಟ್ರ್ ಹತ್ರ ಸ್ಲಿಪ್ ಇಸ್ಕೊಂಡು ಮೆಡಿಸಿನ್ ಎಲ್ಲ ತಗೊಂಬರ್ತೀನಿ, ಹೊರಗಡೆ ಇರು. ಛೇ, ಎಂಥ ಕೆಲಸ ಆಗೋಯ್ತು ಇವಳು ಮಾಡಿರೋ ಒಂದೇ ಒಂದು ಎಡವಟ್ಟಿಂದನ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.